ಆಕಾಶವಾಣಿ ಆಧುನಿಕ ಕೃಷಿ ಚಾವಡಿ, ವಿಜ್ಞಾನಿಗಳಿಂದ ಕೃಷಿಕರವರೆಗೆ ಪ್ರಾಯೋಜಿತ ಕಾರ್ಯಕ್ರಮ. ಪ್ರಾಯೋಜಕರು ಕೃಷಿ ಮತ್ತು ರೈತರ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ನಮಸ್ಕಾರ, ಸ್ವಾಗತ ನಿಮಗೆ ಕೃಷಿ ಚೌಪಾಲ್ನಲ್ಲಿ. ನಾನು ಅಂಜು ಸಿಂಗ್. ಕೃಷಿ ಚೌಪಾಲ್ ಅಂದ್ರೆ ಎಂತಹ ಒಂದು ಕಾರ್ಯಕ್ರಮ ಅಂದ್ರೆ, ಇಲ್ಲಿ ಮಾತಾಡ್ತೀವಿ ರೈತರ ಬಗ್ಗೆ, ಬೇಸಾಯದ ಬಗ್ಗೆ, ರೈತರ ಭಾಷೆಯಲ್ಲೇ. ಮತ್ತೆ ಇಂದಿನ ಕೃಷಿ ಚೌಪಾಲ್ ತುಂಬಾ ವಿಶೇಷ. ಯಾಕೆ ಇದನ್ ತಿಳಿಯೋಕೆ ನಾನ್ ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಒಂದು ಚಿಕ್ಕ ಪ್ರಯಾಣಕ್ಕೆ. ನಾವು ಇರುವಂತಹ ಭೂಮಿಯಲ್ಲಿ ಬೆಳಿಗ್ಗೆ ಆಗೋದು ಆರತಿ ಮಾಡುವಲ್ಲಿಂದ, ಅಂದರೆ ದಿನದ ಬೆಳಕು ಆರತಿಯೊಂದಿಗೆ ಪ್ರಾರಂಭ. ಗಂಗೆಯ ಮಧ್ಯಮ ಅಲೆಗಳು ಇಲ್ಲಿ ಇತಿಹಾಸವನ್ನು ಹೇಳ್ತವೆ. ಇಲ್ಲಿ ಪ್ರತಿಯೊಂದು ಕಲ್ಲಿನಲ್ಲೂ ಗೀತೆ ಇದೆ, ಸಂಗೀತ ಇದೆ. ಈ ನಗರದ ಬೀದಿಗಳು ಬಲು ಕಿರಿದಾಗಿದ್ದರೂ ಅವುಗಳಲ್ಲಿ ವಿಶಾಲ ಇತಿಹಾಸ ಸಮ್ಮಿಳಿತವಾಗಿದೆ. ಇಲ್ಲಿನ ಜನರ ಹೃದಯಗಳು ಎಷ್ಟು ವಿಶಾಲವಾಗಿವೆ ಅಂದ್ರೆ ಯಾರು ಬಂದರೂ ಅವರನ್ನು ತಮ್ಮವರನ್ನಾಗಿ ಮಾಡಿಕೊಂಡು ಬಿಡುತ್ತಾರೆ. ಇಲ್ಲಿನ ಘಾಟ್, ಇಲ್ಲಿನ ನದಿಗಳು ಜೀವನದ ದಾರಿಯನ್ನು ತೋರಿಸ್ತವೆ. ಎಂತಹ ಒಂದು ಸಮಾಜ ನಿರ್ಮಿಸ್ತವೆ ಅಂದ್ರೆ ನಮ್ಮ ಜೀವನ ದರ್ಶನದ ದಾರಿ ಇನ್ನಷ್ಟು ಸ್ಪಷ್ಟವಾಗುತ್ತದೆ, ಸುಲಭವಾಗುತ್ತವೆ. ಇದು ಎಂತಹ ಒಂದು ನಗರ ಅಂದರೆ ಇದನ್ನು ಯಾರೂ ಕಟ್ಟಿಲ್ಲ, ಇದನ್ನು ಯಾವಾಗಲೂ ಯಾರೂ ಅಳಿಸಲಾರರು. ಅಂದರೆ ಇದು ಯಾವಾಗಲೂ ಇತ್ತು, ಯಾವಾಗಲೂ ಶಾಶ್ವತವಾಗಿ ಇರುತ್ತೆ. ಈ ನಗರ ಭಗವಾನ್ ಶಂಕರ್ನದ್ದು. ಹೌದು, ಇದು ವಾರಣಾಸಿ ನಗರ. ಸರಿ, ಈಗ ಪ್ರಾರಂಭಿಸೋಣ ಇಂದಿನ ನಮ್ಮ ಕಾರ್ಯಕ್ರಮವನ್ನ, ಅಂದರೆ ಕೃಷಿ ಚೌಪಾಲ್ನ ಪವಿತ್ರ ನಗರ ಬನಾರಸ್, ಕಾಶಿ ವಾರಣಾಸಿಯಿಂದ. ಇಂದಿನ ಕೃಷಿ ಚೌಪಾಲ್ನತ್ತ ನಿಧಾನವಾಗಿ ಮುಂದೆ ಹೋಗಿ ನಮ್ಮ ಅತಿಥಿಗಳೊಂದಿಗೆ ನಿಮ್ಮ ಪರಿಚಯ ಮಾಡಿಸೋಣ.
ಅದಕ್ಕೂ ಮೊದಲು ಈ ವರದಿ ಕೇಳೋಣ. ಈ ಹೊಸ ಪರಿಚಯವನ್ನ ಇನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳೋಣ.
ಬೆಳೆ ಉತ್ಪಾದನೆಯ ಮಾತು ಬಂದಾಗಲೆಲ್ಲ ಮೊಟ್ಟಮೊದಲು ಬೀಜ ಮತ್ತು ನೆಡುವ ಸಾಮಗ್ರಿಯ ಹೆಸರು ಬರುತ್ತದೆ. ಬೀಜ ಮತ್ತು ಗಿಡವು ಎಷ್ಟು ಉನ್ನತ ಮಟ್ಟದ್ದಾಗಿದೆಯೋ ಬೆಳೆ ಉತ್ಪಾದನೆ ಅಷ್ಟೇ ಉತ್ತಮವಾಗಿರುತ್ತದೆ. ನಮ್ಮ ಜ್ಞಾನಿಗಳು ಹೆಚ್ಚು ಉತ್ಪಾದನೆ ನೀಡುವ ರೋಗ ಮತ್ತು ಕೀಟ ನಿರೋಧಕ ವಿಧಾನದ ದೀರ್ಘ ಸರಣಿಯನ್ನು ತಯಾರಿಸಿದ್ದಾರೆ ಮತ್ತು ಈ ಸರಣಿ ಈಗಲೂ ಮುಂದುವರಿಯುತ್ತಿದೆ. ತೋಟಗಾರಿಕೆ ಮತ್ತು ತರಕಾರಿ ಉತ್ಪಾದನಾ ಧಾನ್ಯದ ಬೆಳೆಗಳಿಗಿಂತ ಹೆಚ್ಚು ಅಪಾಯಭರಿತವಾಗಿದೆ. ಈ ಫಸಲುಗಳ ಮೇಲೆ ಹವಾಮಾನ ಪರಿಣಾಮ ಹೆಚ್ಚು ಗಾಢವಾಗಿರುತ್ತದೆ. ತೋಟಗಾರಿಕೆ ಬೆಳೆಗಳ ಸಂರಕ್ಷಿತ ಕೃಷಿ ಹವಾಮಾನ ಪರಿಣಾಮದಿಂದ ರಕ್ಷಿಸುವ ಅತ್ಯುತ್ತಮ ವಿಧಾನವಾಗಿ ಬೆಳೆಯುತ್ತಿದೆ.
ಇದೇ ರೀತಿ ಕಡಿಮೆ ಜಾಗದಲ್ಲಿ ಹೆಚ್ಚು ಉತ್ಪಾದನೆಗಾಗಿ ಹೈಡ್ರೋಪೋನಿಕ್ ಮತ್ತು ವರ್ಟಿಕಲ್ ಫಾರ್ಮಿಂಗ್ ಅದ್ಭುತ ವಿಧಾನಗಳಾಗಿವೆ. ಅದೇ ರೀತಿ ಕೂರು ರೆಂಬೆ ವಿಧಾನವು ಹೆಚ್ಚು ಉತ್ಪಾದನೆ ಮತ್ತು ಉತ್ತಮ ಗುಣಮಟ್ಟದ ತಂತ್ರಜ್ಞಾನವಾಗಿದೆ. ಇದರಲ್ಲಿ ಬಳ್ಳಿಗಳನ್ನು ಹರಡಲು ನೆಲದ ಮೇಲ್ಭಾಗದಲ್ಲಿ ಕೂರು ರೆಂಬೆಗಳನ್ನು ನಿರ್ಮಿಸಲಾಗುತ್ತದೆ. ಹೀಗಾಗಿ ತರಕಾರಿಗಳು ಮಣ್ಣಿನ ಸಂಪರ್ಕದಿಂದ ಕೆಡುವುದಿಲ್ಲ. ಈ ವಿಧಾನದಲ್ಲಿ ಗುಣಮಟ್ಟ ಮತ್ತು ಉತ್ಪಾದನೆ ಎರಡೂ ಹೆಚ್ಚಾಗುತ್ತವೆ. ಸೂಕ್ಷ್ಮ ಸಿಂಚನೆ ಮತ್ತು ಮಲ್ಚಿಂಗ್ ಕೂಡ ತೋಟಗಾರಿಕೆ ಉತ್ಪಾದನೆಯ ಉನ್ನತ ವಿಧಾನಗಳಲ್ಲಿ ಎಣಿಸಲಾಗುತ್ತದೆ. ಇದು ನೀರು, ಗೊಬ್ಬರ ಮತ್ತು ಸಮಯ ಎಲ್ಲದರ ಉಳಿತಾಯ ಮಾಡುತ್ತದೆ.
ಇದೀಗ ನೀವು ವರದಿ ಕೇಳಿದ್ರೆ ಅದರಲ್ಲಿ ನಾವು ನಿಮಗೆ ತಿಳಿಸಿದ್ದೇನೆಂದ್ರೆ,
ಭಾರತೀಯ ತರಕಾರಿ ಸಂಶೋಧನಾ ಸಂಸ್ಥೆ ತೆಗೆದುಕೊಂಡಿರುವ ಮಹತ್ವದ ಹೆಜ್ಜೆಗಳು ಮತ್ತು ಅದರಲ್ಲಿ ಮುಂಚೂಣಿಯಲ್ಲಿ ನಿಲ್ತಿರೋ ನಮ್ಮ ಕೃಷಿ ವಿಜ್ಞಾನಿಗಳು. ಅವರು ಹಗಲಿರುಳು ಪ್ರಯೋಗಾಲಯದಲ್ಲಿ ದುಡಿಯುತ್ತಿರ್ತಾರೆ. ಆ ಲ್ಯಾಬ್ನ ಪರಿಶ್ರಮವೇ ಹೊಲಗಳಲ್ಲಿ ಕಾಣಿಸ್ತದೆ. ಅದನ್ನು ರೈತರು ಸಾರ್ಥಕಗೊಳಿಸ್ತಾರೆ. ಹೀಗೆ ದೇಶದ ಪ್ರಗತಿಗೆ ತಮ್ಮ ಕೊಡುಗೆಯನ್ನು ಕೊಡ್ತಾರೆ. ಹಾಗಾದ್ರೆ ಈಗ ನಮ್ಮ ವಿಶೇಷ ಅತಿಥಿಗಳ ಪ್ಯಾನೆಲ್ಗೆ ಅನುಕ್ರಮವಾಗಿ ಪರಿಚಯ ಮಾಡಿಸ್ತೀವಿ. ನಮ್ಮೊಂದಿಗಿದ್ದಾರೆ ಡಾಕ್ಟರ್ ರಾಜೇಶ್ ಕುಮಾರ್, ಸಂಸ್ಥೆಯ ನಿರ್ದೇಶಕರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಜೊತೆಗೆ ಮತ್ತೊಬ್ಬ ಅತಿಥಿ ಡಾಕ್ಟರ್ ನಾಗೇಂದ್ರ ರಾಯ್, ತರಕಾರಿ ಸುಧಾರಣೆ ವಿಭಾಗದ ಮುಖ್ಯಸ್ಥರು. ಸರ್, ನಿಮಗೂ ಹಾರ್ದಿಕ ಸ್ವಾಗತ. ಹಾಗೆ ಡಾಕ್ಟರ್ ಡಿಪಿ ಸಿಂಗ್, ಜೀವತಂತ್ರಜ್ಞಾನ ವಿಭಾಗದ ಪ್ರಧಾನ ವಿಜ್ಞಾನಿ. ಎಲ್ಲ ಅತಿಥಿಗಳು ಭರ್ಜರಿ ಚಪ್ಪಾಳೆಗಳೊಂದಿಗೆ ಸ್ವಾಗತ. ಇದನ್ನೊಂದು ಹೊಸ ಕ್ರಾಂತಿ ಅಂದರೆ ತಪ್ಪಾಗೋದಿಲ್ಲ. ಅದೇ ಘೋಷಣಾ ಕ್ರಾಂತಿ. ಈಗ ಮಾತುಕತೆ ಶುರು ಮಾಡೋಣ. ಮೊದಲಿಗೆ ಸರ್, ನಿಮ್ಗೊಂದು ಪ್ರಶ್ನೆ. ಇಂದಿನ ದಿನಗಳಲ್ಲಿ ಘೋಷಣಾ ಭದ್ರತೆ ಒಂದು ದೊಡ್ಡ ಸವಾಲು.
ನೋಡಿ, ಭಾರತ ಇಂದು ತರಕಾರಿ ಉತ್ಪಾದನೆಯಲ್ಲಿ ವಿಶ್ವದಲ್ಲಿ ಎರಡನೇ ಸ್ಥಾನ ಹೊಂದಿದೆ ಮತ್ತು ಪ್ರಸ್ತುತ ನಾವು 207 ಮಿಲಿಯನ್ ಟನ್ಗೂ ಹೆಚ್ಚು ತರಕಾರಿ ಉತ್ಪಾದನೆ ಮಾಡುತ್ತಿದ್ದೇವೆ. ಇದು ಸುಮಾರು 11.27 ಮಿಲಿಯನ್ ಹೆಕ್ಟೇರ್ ಭೂಮಿಯಿಂದ ಬರ್ತಿದೆ. ನಮ್ಮ ಉತ್ಪಾದಕತೆ ಪ್ರತಿ ಹೆಕ್ಟೇರ್ಗೆ ಸುಮಾರು 18.5 ಟನ್ ಇದೆ. ಅದರಲ್ಲಿ ಹೆಚ್ಚಿನ ಉತ್ಪಾದನೆ, ಹವಾಮಾನ ಸಹನೆ, ಹಲವು ರೋಗಗಳ ನಿರೋಧಕ ಶಕ್ತಿ, ರಫ್ತು ಯೋಗ್ಯ ಗುಣಮಟ್ಟ ಮತ್ತು ಪೋಷಕಾಂಶಗಳು ಹೆಚ್ಚಿರುತ್ತವೆ. ತರಕಾರಿ ಉತ್ಪಾದನಾ ವಿಭಾಗ ಇಲ್ಲಿರುವ ವಿಜ್ಞಾನಿಗಳು ಹೇಗೆ ಹೆಚ್ಚು ಉತ್ಪಾದನೆ ಬರಬೇಕು ಅನ್ನೋದಕ್ಕೆ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸುತ್ತಾರೆ. ಉದಾಹರಣೆಗೆ ಸುರಕ್ಷಿತ ಕೃಷಿ, ಆರ್ಗ್ಯಾನಿಕ್ ಕೃಷಿ, ಕಡಿಮೆ ನೀರು ಬಳಸಿ ಹೆಚ್ಚು ಉತ್ಪಾದನೆ ಪಡೆಯುವ ವಿಧಾನಗಳು, ಇವುಗಳತ್ತ ಗಮನ ಕೊಡುತ್ತಾರೆ.
ಈಗ ನಾನು ಡಾಕ್ಟರ್ ರಾಯ್ ಜೊತೆ ಮಾತಾಡ್ಬೇಕು. ಈಗ ನಾವು ತರಕಾರಿ ಉತ್ಪಾದನೆ ಬಗ್ಗೆ ಮಾತಾಡಿದ್ರೆ ನಮ್ಮ ಪ್ರಧಾನಮಂತ್ರಿ ಕೂಡ ಹೇಳ್ತಾರೆ ಅಲ್ವಾ, ಹೆಚ್ಚು ಹೊಸ ತಂತ್ರಜ್ಞಾನ ಬಳಸಿ ಅಂತ. ಆದ್ರೆ ಸರ್, ಈಗ ತರಕಾರಿ ಉತ್ಪಾದನೆಗೆ ಯಾವ ಯಾವ ಹೊಸ ತಂತ್ರಜ್ಞಾನಗಳು ಬರ್ತಿವೆ, ಯಾವುದನ್ನ ಫಾರ್ಮರ್ಸ್ ಅಳವಡಿಸ್ತಾ ಇದ್ದಾರೆ?
ನೋಡಿ, ಭಾರತೀಯ ತರಕಾರಿ ಸಂಶೋಧನಾ ಸಂಸ್ಥೆಯು ತರಕಾರಿ ಸುಧಾರಣೆ ವಿಭಾಗ ಈಗ ಸುಮಾರು 42 ತರಕಾರಿಗಳ ಮೇಲೆ ಕೆಲಸ ಮಾಡ್ತಿದೆ. ನಿಮಗೆ ಹೇಳಬೇಕು ಅಂದ್ರೆ ಭಾರತದಲ್ಲಿ ಒಟ್ಟು 70 ತರಕಾರಿಗಳನ್ನ ಬೆಳೆಯಲಾಗ್ತದೆ. ಅದರಲ್ಲಿ ನಾವು 60% ತರಕಾರಿಗಳ ಮೇಲೆ ಸಂಶೋಧನೆ ಮಾಡ್ತಿದ್ದೇವೆ. ಅದರೊಳಗೆ ನಮ್ಮ 20 ಮುಖ್ಯ ತರಕಾರಿಗಳು ಇವೆ. ಅವೆಂದ್ರೆ ಟೊಮೆಟೊ, ಬದನೆಕಾಯಿ, ಮೆಣಸಿನಕಾಯಿ, ಹೂಕೋಸು, ಅವರೆ, ಕಲ್ಲಂಗಡಿ, ಕರ್ಬೂಜ್ ಮುಂತಾದವು. ಅದೇ ರೀತಿ 22 ಅಪರಿಚಿತ ಅಲ್ಪ ಸಂಖ್ಯೆಯ ತರಕಾರಿಗಳ ಮೇಲೂ ನಾವು ಕೆಲಸ ಮಾಡ್ತಿದ್ದೇವೆ.
ಹ್ಮ್ ಹ್ಮ್
ಉದಾಹರಣೆಗೆ ಕಲ್ಮಿ ಸೊಪ್ಪು, ಪೋಯ್ ಸೊಪ್ಪು, ಬತ್ವಾ, sword beans, bean beans, soya beans ಇತ್ಯಾದಿ.
ಸರಿ ಸರಿ.
ನೋಡಿ, ಸಂತೋಷದ ವಿಷಯ ಅಂತಂದ್ರೆ ನಮ್ಮ ತರಕಾರಿ ಸಂಶೋಧನೆಗೆ ಈಗ 34 ವರ್ಷಗಳು ಆಗಿವೆ. ಈಗ ಈ 34 ವರ್ಷಗಳಲ್ಲಿ ನಮ್ಮ ವಿಭಾಗ 134 ಪ್ರಭೇದ ಮತ್ತು ತಳಿಗಳನ್ನ ಅಭಿವೃದ್ಧಿಪಡಿಸಿದೆ.
ಸರಿ ಸರಿ.
ಅವುಗಳಲ್ಲಿ ಸುಮಾರು 40% ತಳಿಗಳು ರೈತರ ತನಕ ತಲುಪಿವೆ ಮತ್ತು ಅವುಗಳಲ್ಲಿ ಕೆಲವು ತಳಿಗಳು ಬಹಳ ಪ್ರಸಿದ್ಧವಾಗಿದೆ.
ಹ್ಮ್ ಹ್ಮ್
ಟೊಮ್ಯಾಟೊದಲ್ಲಿ ನಮ್ಮ ಕಾಶಿ ಅಮನ್, ಬದನೆಕಾಯಿಯಲ್ಲಿ ಕಾಶಿ ಸಂದೇಶ, ಮೆಣಸಿನಕಾಯಿಯಲ್ಲಿ ಕಾಶಿ ಕೋಮಲ, ಕಾಶಿ ಅನಮೋಲ್, ಕಾಶಿ ರತ್ನ, ಅವರೆಕಾಯಿಯಲ್ಲಿ ಕಾಶಿ ಕಂಚನ್, ಕಾಶಿ ನಿಧಿ, ಬೆಂಡೆಕಾಯಿಯಲ್ಲಿ ಕಾಶಿ ಸುಸುರ, ಕಾಶಿ ಪರಾಕ್ರಮ, ನವಣೆಯಲ್ಲಿ ಕಾಶಿ ಶ್ರೇಯ, ಕಾಶಿ ಜ್ಯೋತಿ, ಹೀಗೆ ನಮ್ಮ ಅನೇಕ ತಳಿಗಳು ಇಂದಿಗೆ ರೈತರ ಹೊಲಗಳಲ್ಲಿ ಯಶಸ್ವಿಯಾಗಿ ಬೆಳೆದು ಜನಪ್ರಿಯವಾಗಿವೆ.
ಸರಿ ಸರ್, ನಾನು ನಿಮ್ಮಿಂದ ತಿಳ್ಕೋಬೇಕು ಡಾಕ್ಟರ್ ಸಿಂಗ್ ಅವರೇ, ಬಯೋಟೆಕ್ನಾಲಜಿ ಮೂಲಕ ಈ ತಳಿಗಳನ್ನು ಇನ್ನಷ್ಟು ಬಲಪಡಿಸುವ ಕೆಲಸ ಹೇಗೆ ನಡೆಯುತ್ತಿದೆ?
ಹೌದು, ಬಯೋಟೆಕ್ನಾಲಜಿ ಬಗ್ಗೆ ನೀವು ಎಲ್ಲರೂ ತಿಳಿದಿರ್ತೀರಾ. ನಮ್ಮ ರೈತ ಸಹೋದರರು ಕೂಡ ಇದರ ಮಹತ್ವವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಬಯೋಟೆಕ್ನಾಲಜಿ ಅಥವಾ ನಾವೇನು ಜೈವಿಕ ತಂತ್ರಜ್ಞಾನ ಅಂತ ಹೇಳ್ತೀವಿ, ಅದು ಇವತ್ತು ಬಹಳ ಬೇಗನೆ ವೇಗವಾಗಿ ಬೆಳೆಯುತ್ತಿರುವಂತಹ ಕ್ಷೇತ್ರ. ಈಗ ಹವಾಮಾನ ಬದಲಾವಣೆಯ ಕಾಲದಲ್ಲಿ ಅನೇಕ ಸಮಸ್ಯೆಗಳು ನಮಗೆ ಎದುರಾಗ್ತಾ ಇವೆ. ಹಲವಾರು ರೋಗಗಳು ಈಗ ಮೊದಲಿಗಿಂತ ಹೆಚ್ಚು ಆಕ್ರಮಣಕಾರಿ ಆಗಿ ಬರ್ತಾ ಇವೆ.
ಸರಿ ಸರಿ ಸರಿ.
ಆದ್ರಿಂದ ಇಂತಹ ರೋಗಗಳಿಗೆ ತಡೆ ನೀಡಬಲ್ಲಂತಹ ರೋಗ ನಿರೋಧಕ ತಳಿಗಳನ್ನು ಅಭಿವೃದ್ಧಿಪಡಿಸುವುದು ಬಹಳ ಅಗತ್ಯವಾಗಿದೆ.
ಸರಿ, ಕೆಲವು ರೈತರ ಪ್ರಶ್ನೆಗಳಿವೆ, ಅವನ್ನು ತೆಗೆದುಕೊಳ್ಳೋಣ. ಹೌದು, ಯಾರಿಗೆ ತಮ್ಮ ಪ್ರಶ್ನೆ ಕೇಳಬೇಕು ಅನಿಸ್ತಿದೆ?
ನಾವು ರೈತ ಸಹೋದರರಿಗೆ ಉತ್ತಮ ಗುಣಮಟ್ಟದ ಬೀಜ ಹೇಗೆ ಸಿಗಬಹುದು ಮತ್ತು ಹಳ್ಳಿಗಳ ಮಟ್ಟದಲ್ಲಿ ನಿಮ್ಮ ಸಂಸ್ಥೆಯಿಂದ ಯಾವ ಯಾವ ಕಾರ್ಯಕ್ರಮಗಳು ನಡೆಯುತ್ತಾ ಇವೆ?
ಹ್ಮ್ ಹ್ಮ್
ಅಲ್ಲಿ ನಮಗೆ ಸರಿಯಾದ ಸಮಯಕ್ಕೆ ಬೀಜಗಳು ಲಭ್ಯವಾಗಬಹುದಾ?
ನೋಡಿ, ನಮ್ಮ ಸಂಸ್ಥೆಯ ಎಲ್ಲಾ ತಳಿಗಳು ಇರ್ಲಿ, ತಂತ್ರಜ್ಞಾನಗಳಿರ್ಲಿ, ಅವುಗಳನ್ನೆಲ್ಲ ನಾವು ಕಾಶಿ ಬ್ರ್ಯಾಂಡ್ ಅಂತ ಕರಿತೀವಿ. ಯಾಕೆಂತಂದ್ರೆ ಇದು ಬನಾರಸ್ನಲ್ಲಿ ಇದೆ, ಅದನ್ನು ಕಾಶಿ ಅಂತ ಕೂಡ ಕರಿತೀವಿ. ಹೀಗಾಗಿ ನಮ್ಮ ಎಲ್ಲಾ ತಳಿಗಳು ಮತ್ತು ತಂತ್ರಜ್ಞಾನಗಳು ಕಾಶಿ ಎಂಬ ಹೆಸರಿನಿಂದ ತುಂಬಾ ಪರಿಚಿತವಾಗಿವೆ.
ಹ್ಮ್ ಹ್ಮ್
ನಮ್ಮ ಸಾಧನೆಗಳು ರೈತರ ತನಕ ತಲುಪಲು ನಾವು 4 ಫ್ಲಾಗ್ಶಿಪ್ ಯೋಜನೆಗಳನ್ನ ನಡೆಸ್ತೇವೆ. ಫಾರ್ಮರ್ ಫಸ್ಟ್ ಯೋಜನೆ, ಅನುಸೂಚಿತ ಜನಜಾತಿ ಉಪಯೋಜನೆ, ಅನುಸೂಚಿತ ಜಾತಿ ಉಪಯೋಜನೆ ಮತ್ತು ನಮ್ಮ ಉತ್ತರ ಪೂರ್ವ ರಾಜ್ಯಗಳಿಗಾಗಿ ವಿಶೇಷ ಯೋಜನೆಗಳು. ಈ ಯೋಜನೆಗಳ ಅಡಿಯಲ್ಲಿ ನಾವು ಗುಣಮಟ್ಟದ ಬೀಜಗಳನ್ನು ರೈತರಿಗೆ ಒದಗಿಸ್ತೇವೆ.
ಆದ್ರೆ ನಾವು ತಂತ್ರಜ್ಞಾನ, ನವೀನತೆ, ಬಯೋಟೆಕ್ನಾಲಜಿ ಅಥವಾ IPM ಬಗ್ಗೆ ಮಾತನಾಡ್ತಿದ್ದೇವೆ. ಆದ್ರೆ ಅವು ರೈತರ ತನಕ ತಲುಪಿ ಅವರು ತರಕಾರಿ ಉತ್ಪಾದನೆಯಲ್ಲಿ ಆ ತಂತ್ರಜ್ಞಾನಗಳನ್ನು, ಆ ತಳಿಗಳನ್ನು ಅಳವಡಿಸಿಕೊಳ್ಳಬೇಕಾದ್ರೆ ಅದರಲ್ಲೇ ಸವಾಲು ಎಲ್ಲಿ ಬರುತ್ತೆ? ನಿಮ್ಗೆ ಅನಿಸ್ತಿದೆಯಾ ನಮ್ಮ ಲ್ಯಾಬ್ ಟು ಲ್ಯಾಂಡ್ ಅನ್ನೋ ಕನಸು ನಮ್ಮ ಪ್ರಧಾನಮಂತ್ರಿ ಹೇಳ್ತಾರೆ, ಕೃಷಿ ಮಂತ್ರಿಗಳು ಕೂಡ ಹೇಳ್ತಾರೆ, ಅದರಲ್ಲೊಂದು ಗ್ಯಾಪ್ ಇದೆ ಅಂತ?
ಅಂತರವನ್ನ ನೋಡಿದ್ರೆ ನಾವು ಸಂಶೋಧನೆ ಮಾಡೋದು, ಆದರೆ ಸಂಪೂರ್ಣ ಮಾಹಿತಿಯ ಕೊರತೆಯಿಂದ ಆ ತಂತ್ರಜ್ಞಾನಗಳು, ಆ ತಳಿಗಳು ರೈತರ ತನಕ ಸರಿಯಾಗಿ ತಲುಪೋದಿಲ್ಲ. ಇದಕ್ಕಾಗಿಯೇ ನಮ್ಮ ಮಾನ್ಯ ಕೃಷಿ ಮಂತ್ರಿಗಳು ಇತ್ತೀಚೆಗೆ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಶುರು ಮಾಡಿದರು.
ಸರಿ,
ಇದು ಬಹಳ ಉತ್ತಮವಾದಂತಹ ಒಂದು ಯೋಜನೆ. ಇದರ ಮೂಲಕ ನಾವು ಬನಾರಸ್ ಹಾಗೂ ಸುತ್ತಮುತ್ತ ಜಿಲ್ಲೆಗಳಲ್ಲಿ ಸುಮಾರು 60,000ಕ್ಕೂ ಹೆಚ್ಚು ರೈತರ ಜೊತೆ ನೇರ ಸಂವಾದ ಮಾಡಿದೆವು.
ಖಂಡಿತ.
ಇವತ್ತು ಅವರು ಫೋನ್ ಮೂಲಕ, ಸೋಷಿಯಲ್ ಮೀಡಿಯಾ ಮೂಲಕ ಅಲ್ಲದೆ ನಮ್ಮ ಬಳಿ ಬಂದು ಕೂಡ ತಂತ್ರಜ್ಞಾನ ಮತ್ತು ಜಾತಿಗಳ ಬಗ್ಗೆ ಅಥವಾ ತಳಿಗಳ ಬಗ್ಗೆ ಮಾಹಿತಿ ಪಡ್ಕೊಳ್ತಾರೆ.
ನಾವು ಅವರಿಗೆ ತರಬೇತಿಗಳನ್ನು ಕೊಡ್ತಿದ್ದೇವೆ. ಉದಾಹರಣೆಗೆ ಸ್ವತಃ ಬೀಜ ಉತ್ಪಾದನೆ ಮಾಡೋದು, ಸಂಕರ ಬೀಜ ತಯಾರಿಸುವುದು, ವೈಜ್ಞಾನಿಕ ಕೃಷಿ ಮಾಡುವ ವಿಧಾನಗಳು ಇತ್ಯಾದಿ. ಒಂದು ಸಿಂಪಲ್ ಉದಾಹರಣೆಯನ್ನ ನಾನು ನಿಮ್ಗೆ ಹೇಳ್ತೇನೆ.
ಸರಿ.
ಈಗ ರೈತರು ಸಮತಟ್ಟಾದ ಜಮೀನಲ್ಲಿ ಬೆಳೆಯ ಬಿತ್ತನೆ ಮಾಡಿದ್ರೆ ಮತ್ತು ಎತ್ತಿದ ಮೇಡಿಗಳ ಮೇಲೆ ಬಿತ್ತನೆ ಮಾಡಿದ್ರೆ ಅದರಲ್ಲಿ ಬಹಳ ವ್ಯತ್ಯಾಸ ಕಂಡು ಬರುತ್ತೆ.
ಸರಿ.
ಎತ್ತಿದ ಮೇಡಿಯಲ್ಲಿ ನೀರು ಉಳಿಯುತ್ತೆ, ಕಳೆ ಕಡಿಮೆ ಬರುತ್ತೆ, ಉತ್ಪಾದನೆ ಹೆಚ್ಚಾಗುತ್ತೆ ಮತ್ತು ಗಿಡಗಳು ಆರೋಗ್ಯವಾಗಿರ್ತವೆ. ಮತ್ತಷ್ಟು ಗುಣಮಟ್ಟದ ಬೀಜ, ಉತ್ತಮ ರಸಗೊಬ್ಬರ ಎಲ್ಲ ರೈತರಿಗೆ ಸಿಗುವಂತೆ ಮಾಡಲು ನಮ್ಮ ಕೃಷಿ ಮಂತ್ರಿಗಳು ಶೀಘ್ರದಲ್ಲೇ ಕಠಿಣ ಕಾನೂನು ತರಲು ನಿರ್ಧರಿಸಿದ್ದಾರೆ. ಇದರಿಂದ ಅಸಲಿ ಅಲ್ಲದ ಬೀಜಗಳು, ನಕಲಿ ರಸಗೊಬ್ಬರ ಮತ್ತು ಅಮಾನಕ ರಾಸಾಯನಿಕಗಳ ಮೇಲೆ ಸಂಪೂರ್ಣ ತಡೆ ಬರಲಿದೆ.
ಮತ್ತೊಂದು ಸವಾಲನ್ನ ನೋಡ್ತಿದ್ದೇವೆ, ಅದು ಹವಾಮಾನ ಬದಲಾವಣೆ. ಇಂಥ ಸಂದರ್ಭದಲ್ಲಿ ತರಕಾರಿ ಬೆಳೆ ರೈತರಿಗೆ ಎಷ್ಟು ಲಾಭಕರವಾಗಬಹುದು?
ಈಗ ನೋಡ್ತಾ ಇದ್ದೀರಾ, ಹವಾಮಾನ ಬದಲಾವಣೆ ಆಗ್ತಾ ಇದೆ. ಎಲ್ಲೋ ಹೆಚ್ಚು ಮಳೆ ಬರ್ತಾ ಇದೆ, ಎಲ್ಲೋ ನೀರೇ ಇಲ್ಲ, ಬರ ಬರ್ತಾ ಇದೆ, ಇನ್ನು ಎಲ್ಲೋ ತುಂಬಾ ಚಳಿ ಹೆಚ್ಚಾಗಿದೆ. ಇದರಿಂದ ತರಕಾರಿ ಉತ್ಪಾದನೆಗೆ ತುಂಬಾ ದೊಡ್ಡ ಪ್ರಭಾವ ಬೀಳ್ತಿದೆ. ದೊಡ್ಡ ರೈತರಿಗೆ ಅಷ್ಟು ಪರಿಣಾಮ ಆಗ್ತಾ ಇಲ್ಲ, ಯಾಕಂದ್ರೆ ಅವರು ಮಾಡರ್ನ್ ಟೆಕ್ನಾಲಜಿ ಅಂದ್ರೆ poly house, net house, glass house ಇವುಗಳಲ್ಲಿ ತರಕಾರಿ ಬೆಳೆಸಿಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ನಮ್ಮ ಸಣ್ಣ ಚಿಕ್ಕ ರೈತರಿಗೆ ಅಂದ್ರೆ ಮಾರ್ಜಿನಲ್ ಫಾರ್ಮರ್ಸ್ ಇದರಿಂದ ತುಂಬಾ ದೊಡ್ಡ ತೊಂದರೆ ಆಗ್ತಿದೆ. ಯಾಕಂದ್ರೆ ಅವರು ಓಪನ್ ಫೀಲ್ಡ್ ಅಂದ್ರೆ ಬಯಲಿನಲ್ಲಿ ಮಾತ್ರ ಬೆಳೆಸ್ತಾರೆ. ಆದ್ರೆ ಈ ಕಡೆ ನಮ್ಮ ಸಬ್ಜಿ ಸಂಶೋಧನಾ ಸಂಸ್ಥೆ ಬಹಳ ಪ್ರಶಂಸನೀಯ ಕೆಲಸ ಮಾಡ್ತಿದೆ. ಹೆಚ್ಚಿನ ಉಷ್ಣತೆಯಲ್ಲೂ ಬೆಳೆಸಬಹುದಾದ, ಕಡಿಮೆ ನೀರಿನಲ್ಲೂ ಬೆಳೆಯುವಂತಹ ಜಾತಿಗಳನ್ನ ಅಭಿವೃದ್ಧಿಪಡಿಸಿದೆ.
ರೈತರ ಪ್ರಶ್ನೆಗೂ ಹೋಗೋಣ. ಇನ್ನೊಬ್ಬ ರೈತರಿದ್ದಾರೆ.
ಸರ್, ನದಿಗಳ ಪಾತ್ರದಲ್ಲಿ ತರಕಾರಿ ಉತ್ಪಾದನೆ ಕುರಿತು ಏನಾದರೂ ಸಂಶೋಧನೆ ನಡೀತಾ ಇದೆಯಾ?
ಹೌದು, ಈ ದಿಕ್ಕಿನಲ್ಲಿಯೂ ನಮ್ಮ ಭಾರತೀಯ ತರಕಾರಿ ಸಂಶೋಧನಾ ಸಂಸ್ಥೆ ಬಹಳ ಕೆಲಸ ಮಾಡಿದೆ. ನಮ್ಮಲ್ಲಿ ಒಂದು ವಿಶೇಷ ಯೋಜನೆ ನಡೆದಿತ್ತು.
ಹ್ಮ್ ಹ್ಮ್
ಉತ್ತರ ಪ್ರದೇಶದ ಕೌನ್ಸಿಲ್ ಸಹಾಯದಿಂದ ಇದು ಸುಮಾರು 5 ವರ್ಷಗಳವರೆಗೆ ಈ ಸಂಸ್ಥೆಯಲ್ಲಿ ನಡೆಯಿತು.
ಹ್ಮ್ ಹ್ಮ್ ಸರಿ.
ಈ ಯೋಜನೆಯ ಉತ್ತಮ ಫಲಿತಾಂಶಗಳು ಕೂಡ ಬಂದಿವೆ.
ಹೌದು.
ಫಲಿತಾಂಶಗಳಲ್ಲಿ ಕಂಡುಬಂದದ್ದು ನಮ್ಮ ಸಂಸ್ಥೆ ಅಭಿವೃದ್ಧಿಪಡಿಸಿದ ತಳಿಗಳು.
ಹ್ಮ್
ಉದಾಹರಣೆಗೆ ಕೊಹಾಡ ಕಾಶಿಹರಿ, ಅಲಸಂಡೆ ಕಾಶಿಗಂಗಾ, ಕರೇಲ ಕಾಶಿ ಪ್ರತಿಷ್ಠಾ, ನೆನುವ ಕಾಶಿ ಜ್ಯೋತಿ, ಕಾಶಿಶ್ರೇಯ, ಕರ್ಬೂಜ್ ಕಾಶಿ ಮಧು, ಕಚಾರಿ ಆರ್ಯ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ದಿಯಾರಾ ಲ್ಯಾಂಡ್ನಲ್ಲಿ ಉತ್ತಮ ಉತ್ಪಾದನೆ ಕೊಡುತ್ತದೆ.
ಡಾಕ್ಟರ್ ಸಿಂಗ್, ನಾವು ಕೇಳಿದ್ದೇವೆ ಅಭಿವೃದ್ಧಿಪಡಿಸುತ್ತಿರುವ ಹೊಸ ತಳಿಗಳ
ಜೊತೆ ಜಿನೋಮ್ ಕೂಡ ಬಹಳ ಮಹತ್ವದ ಪಾತ್ರ ವಹಿಸ್ತಿದೆ.
ಬಹಳ ವಿಶಾಲ ಯೋಜನೆ ಇದೆ ಜಿನೋಮ್ ಎಡಿಟಿಂಗ್ ತರಕಾರಿಗಳಲ್ಲಿ ವಿಶೇಷವಾಗಿ. ಮತ್ತೆ ನಾವು ಮುಖ್ಯವಾಗಿ ಎರಡು ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ದೀವಿ. ಮೊದಲನೇದು, ಕೆಲವು ತರಕಾರಿಗಳ ಮೇಲೆ ಇಂತಹ ಸಂಶೋಧನೆ ಮಾಡಲಾಗಿಲ್ಲ. ನಾವು ಅವುಗಳ ಹೋಲ್ ಜಿನೋಮ್ ಸೀಕ್ವೆನ್ಸಿಂಗ್ ಮಾಡ್ತಾ ಇದ್ದೀವಿ. ಅಂದ್ರೆ ಅವುಗಳ ಜೀನಾತ್ಮಕ ಕ್ರಮವನ್ನ ಡಿಕೋಡ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಉದಾಹರಣೆಗೆ ಇನ್ನು ಇದರ ಎಡಿಟಿಂಗ್ ನಲ್ಲಿ ಏನಿದೆ, ಜೀನ್ ಎಡಿಟಿಂಗ್ ನಲ್ಲಿ ತಂತ್ರಜ್ಞಾನ ತುಂಬಾ ಸುರಕ್ಷಿತ.
ಸರಿ.
ಇಲ್ಲಿ ನಾವು ಗಿಡದಲ್ಲಿ ಹೊರದಿಂದ ಯಾವುದನ್ನು ಹಾಕೋದಿಲ್ಲ, ಬದಲಿಗೆ ಗಿಡದ ಒಳಗಿನ ರಚನೆಯಲ್ಲಿ ಮಾತ್ರ ಬದಲಾವಣೆ ಮಾಡ್ತೀವಿ.
ಹ್ಮ್ ಸರಿ.
ಹೀಗೆ ಈ ಉತ್ಪನ್ನಗಳನ್ನು ಸಿಂಚನ ಬಳಸುವ ಮೂಲಕ ರೈತರು ತಮ್ಮ ಹೊಲದಲ್ಲಿ ಉತ್ತಮ ಉತ್ಪಾದನೆಯನ್ನು ಪಡೆಯುವುದಕ್ಕೆ ಖಂಡಿತ ಸಾಧ್ಯವಾಗುತ್ತೆ.
ಇನ್ನು ಜೈವಿಕ ಪ್ರಯತ್ನಗಳ ಬಗ್ಗೆ ಮಾಹಿತಿ ಹೇಳೋದಿದೆ, ದಯವಿಟ್ಟು ಕಾಯಿರಿ.
ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನೀವು ಕೇಳ್ತಾ ಇದ್ದೀರಾ krishichaupal ಕಾರ್ಯಕ್ರಮ.
ಮತ್ತು ಈ ಬಾರಿ krishichaupal ನಿಮಗೆ ತಲುಪುತ್ತಿದೆ ಬನಾರಸ್ ನಗರಿಯಿಂದ. ಇಲ್ಲಿ ಕೃಷಿ ಕ್ಷೇತ್ರದಲ್ಲಿ ವಿಶೇಷವಾಗಿ ತರಕಾರಿ ಉತ್ಪಾದನೆ ಕುರಿತಂತೆ ಹಲವಾರು ಹೊಸ ಹೊಸ ಕಾರ್ಯಗಳು ನಡೆಯುತ್ತಿವೆ ಮತ್ತು ಅವುಗಳನ್ನೇ ನಾವು ಇಂದಿನ ಕೃಷಿ ಚೌಪಾಲ್ನಲ್ಲಿ ಚರ್ಚೆ ಮಾಡ್ತಿದ್ದೇವೆ. ನಮ್ಮ ಜೊತೆ ಡಾಕ್ಟರ್ ಅನಂತ ಬಹದ್ದೂರ್, ವಿಭಾಗಾಧ್ಯಕ್ಷರು, ತರಕಾರಿ ಉತ್ಪಾದನೆ. ನಮ್ಮ ಜೊತೆ ಡಾಕ್ಟರ್ SK Singh, ಪ್ರಧಾನ ವಿಜ್ಞಾನಿ, ಅಗ್ರಾನಮಿ ಅವರಿದ್ದಾರೆ. ಡಾಕ್ಟರ್ KK Pandey, ಪ್ರಧಾನ ವಿಜ್ಞಾನಿ, ತರಕಾರಿ ಸುರಕ್ಷತೆ. ಸರ್, ನಿಮಗೆ ಆತ್ಮೀಯ ಸ್ವಾಗತ. ಸರ್, ಮೊದಲು ನಾನು ನಿಮ್ಮ ಹತ್ರ ಕೇಳೋದಂದ್ರೆ, ಈ ಹವಾಮಾನ ಬದಲಾವಣೆ ಬಗ್ಗೆ ನಾವು ಮಾತನಾಡ್ತಿದ್ದೇವೆ, ಅದರಲ್ಲಿ ಉತ್ಪಾದನಾ ತಂತ್ರಜ್ಞಾನವನ್ನ ಬದಲಾಯಿಸುವ ಅಗತ್ಯ ಇದೆಯಾ? ಹಾಗಾದ್ರೆ ಯಾವ ಉತ್ಪಾದನಾ ತಂತ್ರಜ್ಞಾನವನ್ನು ಅನುಸರಿಸಬೇಕು?
ಖಂಡಿತ. ಈಗ ರೈತರಿಗೆ ನೋಡಿ, ಜಲವಾಯು ಬದಲಾವಣೆ ಆಗ್ತಿವೆ, ತಾಪಮಾನ ಏರುತ್ತಿದೆ ಹಾಗೂ ಬೇರೆ ಬೇರೆ ಸಮಸ್ಯೆಗಳು ಬರ್ತಿವೆ.
ಹ್ಮ್
ಹೀಗಿರುವಾಗ ಮೊದಲು ಸರಿಯಾದ ಬೀಜ, ಸರಿಯಾದ ತಳಿಯನ್ನ ಆಯ್ಕೆ ಮಾಡಬೇಕು. ಕೆಲವೊಂದು ತಳಿಗಳಿವೆ, ಡಾಕ್ಟರ್ ಸಾಹೇಬರು ಹೇಳಿದ ಹಾಗೆ ಅವುಗಳನ್ನು ಬದಲಾವಣೆಗೆ ತಕ್ಕಂತೆ ತೆಗೆದುಕೊಳ್ಳಬಹುದು. ಉದಾಹರಣೆಗೆ ತಾಪಮಾನ ಹೆಚ್ಚಾಗಿದ್ರೂ ಟೊಮೆಟೊ ಬೆಳೆಸಬಹುದು.
ಸರಿ.
ಈ ರೀತಿ ನೀವು ಮಾಡಬಹುದು. ಇನ್ನು ನಾವು ಒಂದು ತಂತ್ರಜ್ಞಾನ ತಯಾರಿಸಿದೆವು, ಫರೋ ಇರಿಗೇಟೆಡ್ ರೆಡ್ ಬೆಡ್. ಇದರಲ್ಲಿ ನೀವು ತರಕಾರಿಗಳನ್ನ ಅಗಲ ಬೆಡ್ನಲ್ಲಿ ಬೆಳಿತೀರಿ ಮತ್ತು ಬೆಡ್ನ ಎರಡೂ ಬದಿಗಳಲ್ಲಿ ತರಕಾರಿ ನೆಡುವಿರಿ, ನೀರು ಮಾತ್ರ ಮೂಲೆಯಲ್ಲಿ ಕೊಡುತ್ತೀರಿ.
ಹ್ಮ್ ಹ್ಮ್
ಹೀಗೆ ಮಾಡಿದ್ರೆ ನೀರು ಉಳಿಯುತ್ತದೆ. ಮುಂದಿನ ದಿನಗಳಲ್ಲಿ ನೀರು ಕಡಿಮೆ ಲಭ್ಯವಾಗಲಿವೆ. ಬದನೆ ಬೇರಿಗೆ ಟೊಮೆಟೊ ನೆಟ್ರೆ 50 ದಿನಗಳವರೆಗೆ ನೀರು ಕೊಡದಿದ್ದರೂ ಉತ್ಪಾದನೆ ಮೇಲೆ ವ್ಯತ್ಯಾಸ ಬರುತ್ತಿಲ್ಲ.
ಹ್ಮ್
ಇನ್ನು ನಾವು ಮೂಲ ವೃಂದ ತಯಾರಿಸ್ತಾ ಇದ್ದೇವೆ. ಕೆಳಗಿನ ಭೂಮಿಯಿಂದ ಮೇಲಕ್ಕೆ ನೆಡುವುದು, ಕ್ಷರೀಯ ಮಣ್ಣು ಅಥವಾ ಲಾಡ್ ಮಣ್ಣು ಅಥವಾ ನೀರು ತುಂಬಿದ್ದ ಪರದೇಶಕ್ಕೆ ತಕ್ಕಂತೆ. ಇತ್ತೀಚೆಗೆ ನಾವು ಪೊಮ್ಯಾಟೊ ಮತ್ತು ಬ್ರಿಮ್ಯಾಟೊ ತಂತ್ರಗಳನ್ನು ತಯಾರಿಸಿದ್ದೇವೆ. ಇದು ಜಲವಾಯು ಬದಲಾವಣೆಗೆ ಬಹಳ ಉತ್ತಮ. ಪೊಮ್ಯಾಟೊದಲ್ಲಿ ಕೆಳಗೆ ಆಲು, ಮೇಲಕ್ಕೆ ಟೊಮೆಟೊ ನೆಡುವುದು. ಜನವರಿ ತಿಂಗಳಲ್ಲಿ ಆಲೂಗೆಡ್ಡೆಯಲ್ಲಿ ನೀಡು ನೋಡಬಹುದು, ಜುಲ್ಸಾ ರೋಗ ಬರ್ತದೆ, ಎಲ್ಲ ನಾಶ ಆಗಿಬಿಡುತ್ತೆ. ಆದರೆ ಆಲೂಗಡ್ಡೆ ಮೇಲೆ ಟೊಮೆಟೊ ಬೆಳೆದ್ರೆ ಇದರ ಪರಿಣಾಮ ಬಹಳ ಕಡಿಮೆ.
ಸರಿ.
ಇದೇ ರೀತಿ ಬ್ರಿಮ್ಯಾಟೊ ಈ ತಂತ್ರದಲ್ಲಿ ಬದನೆ ಟೊಮೆಟೊ ಎರಡೂ ಒಂದೇ ಗಿಡದಲ್ಲಿ. ಇದಕ್ಕೆ ಬದನೆ ಅರ್ಧ ಕಾಡು ತಳಿಯನ್ನ ಬಳಕೆ ಮಾಡಲಾಗ್ತದೆ. ಈ ಮೂಲವೃಂದ ನಾವು ತಗೊಂಡಿದ್ದುದು ಬರವನ್ನ ಎದುರಿಸಬಲ್ಲದು, 4 ದಿನ ನೀರು ತುಂಬಿದ್ರೂ ಸಹಿಸಬಲ್ಲದು. ಹೀಗೆ ನಾವು ಈ ಪ್ರೊಟೆಕ್ಟೆಡ್ ಕಲ್ಟಿವೇಶನ್ನಲ್ಲಿ ತಾಪಮಾನ, ಆರ್ದ್ರತೆ, ಲೈಟ್ ಎಲ್ಲವನ್ನು ಕಂಟ್ರೋಲ್ ಮಾಡಬಹುದು. ಸ್ವಲ್ಪ ಸಮಯವನ್ನ ಆಚೆ ಈಚೆ ಹೊಂದಿಸಬಹುದು.
ಈಗ ನಾವು ಜೈವಿಕ ವಿಧಾನಗಳ ಬಗ್ಗೆ ಮಾತನಾಡುವಾಗ ಇದು ರೈತರಿಗೆ ಎಷ್ಟು ಲಾಭದಾಯಕ?
ಜೈವಿಕ ಬೇಸಾಯದಲ್ಲಿ ನಾವು ಮಾಡಿದಾಗ ಮೊದಲು ಸೂತ್ರ ಅಂತಂದ್ರೆ ನಾವು ಎಂತಹ ಪ್ರಜಾತಿಗಳನ್ನ, ಫಸಲ್ಗಳನ್ನ ಆಯ್ಕೆ ಮಾಡಬೇಕು ಅಂತಂದ್ರೆ ಅವು ನಮ್ಮ ಜಲವಾಯು ಮತ್ತು ವಾತಾವರಣಕ್ಕೆ ತಕ್ಕಂತೆ ಇರಬೇಕು ಮತ್ತು ಕೀಟ ಹಾಗೂ ರೋಗದ ಪ್ರಹಾರ ಕಡಿಮೆ ಆಗಿರಬೇಕು. ಉದಾಹರಣೆಗೆ ನೀವು ಜೈವಿಕ ಕೃಷಿಯಲ್ಲಿ ಬೆಂಡೆಯನ್ನ ಬೆಳಿಬೇಕು ಅಂತಿದ್ರೆ ಆಗ ನೀವು ಪ್ರತಿ ಹೆಕ್ಟೇರಿಗೆ 10ರಿಂದ 15 ಟನ್ ಗೊಬ್ಬರ ಖಾದ್ಯವನ್ನು ಕೊಡಬೇಕು, 3ರಿಂದ 4 ಟನ್ ವರ್ಮಿ ಕಾಂಪೋಸ್ಟ್ ಅನ್ನು ಕೊಡಬೇಕು, ಮತ್ತೆ 1 ಟನ್ ಬೇವಿನ ಹಿಂಡಿಯನ್ನ ಕೊಡಬೇಕು. ನಮ್ಮ ಸಂಸ್ಥೆ ಅಭಿವೃದ್ಧಿಪಡಿಸಿದಂಥ ಟ್ರೈಕೋಡರ್ಮಾ, ಆಕ್ಟಿನೋಗಾರ್ಡ್, CRB7 ಬಳಕೆ ಮಾಡಿದ್ರೆ ಸುಮಾರು 100ರಿಂದ 125 ಕ್ವಿಂಟಲ್ ಪ್ರತಿ ಹೆಕ್ಟೇರಿಗೆ ಉತ್ಪಾದನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ನಾವು ತರಕಾರಿ ಉತ್ಪಾದನೆ ಬಗ್ಗೆ ಮಾತನಾಡಿದ್ರೆ ಅದರಲ್ಲಿ IPM ಪಾತ್ರ ಏನು ಮತ್ತು ಅದನ್ನು ಹೇಗೆ ಬಳಸಬಹುದು?
IPM ಅಂದ್ರೆ ಏನಂದ್ರೆ ಏಕೀಕೃತ ನಾಸಿ ಜೀವ ನಿರ್ವಹಣೆ ಅಂತ ಕರೆಯುತ್ತಾರೆ. ಈ ತಂತ್ರದಲ್ಲಿ ಹಲವು ವಿಧಾನಗಳನ್ನ ಸೇರಿಸಲಾಗ್ತದೆ. ಭೌತಿಕ, ರಾಸಾಯನಿಕ, ಜೈವಿಕ, ಪ್ರತಿರೋಧಿ ತಳಿಗಳು, ಸಸ್ಯಾವರ್ತನೆ ಅಥವಾ ಮತ್ತೆ ಇನ್ನು ಕೆಲವು ಬೇರೆ ಬೇರೆ ರೀತಿಯ ತರಕಾರಿಗಳು, ನಾವು ಟ್ರ್ಯಾಕ್ ಕ್ರಾಪ್ಗಳನ್ನು ಬಳಸ್ತೀವಿ. ಸಂಕ್ಷಿಪ್ತವಾಗಿ ಹೇಳಬೇಕಂತಾದ್ರೆ ಈ ಎಲ್ಲವನ್ನ ಸೇರಿಸಿ ತರಕಾರಿ ಬೆಳೆದರೆ ರಾಸಾಯನಿಕದ ಅಗತ್ಯ ಬಹಳ ಕಡಿಮೆ ಆಗ್ತದೆ ಹಾಗೂ ರೋಗ ಮತ್ತು ಕೀಟಗಳ ಸಮರ್ಪಕ ನಿಯಂತ್ರಣ ಕೂಡ ಸಾಧ್ಯವಾಗ್ತದೆ.
ಸರಿ ಸರಿ.
IPM ತಂತ್ರವನ್ನ ನೀವು ಬಳಸಿದಾಗ ಕೆಲವೊಂದು ವಿಷಯಗಳನ್ನ ಗಮನದಲ್ಲಿರಿಸಿ ರೈತ ಬಾಂಧವರಿಗೆ ತರಕಾರಿಗಳ ರೋಗ ಮತ್ತು ಕೀಟಗಳಿಗೆ ಸಂಬಂಧಿಸಿದ IPM ತಂತ್ರವನ್ನ ವಿಜ್ಞಾನಿಗಳು ನೀಡುತ್ತಾರೆ. ಈ ತಂತ್ರವನ್ನ ನೀವು ಗಿಡ ನೆಡುವ ಸಮಯ, ಬಿತ್ತನೆ ಸಮಯ ಅಥವಾ ಹೊಲ ಉಳುವ ಸಮಯದಲ್ಲಿಂದಲೇ ಆರಂಭಿಸಬೇಕು. ಹೀಗೆ ಮಾಡಿದರೆ ತರಕಾರಿ ಬೆಳೆದಾಗ ಅಥವಾ ಫಲ ಬಿಡುವಾಗ ರೋಗ ಮತ್ತು ಕೀಟಗಳು ತಗುಲುವುದಿಲ್ಲ ಮತ್ತು ಯಾವುದೇ ರಾಸಾಯನಿಕ ಔಷಧಿಯ ಅಗತ್ಯವಾಗುವುದಿಲ್ಲ.
ಬನ್ನಿ ರೈತರ ಪ್ರಶ್ನೆಗಳನ್ನು ಕೇಳೋಣ.
ತರಕಾರಿಗಳಲ್ಲಿ ಗ್ರಾಫ್ಟಿಂಗ್ ತಂತ್ರದ ಬಗ್ಗೆ ತರಬೇತಿ ಎಲ್ಲಿಂದ ಪಡೆಯಬಹುದು? ರೈತರು ಇದರಿಂದ ಹೇಗೆ ಲಾಭ ಪಡೆಯಬಹುದು? ಹೌದು, ಇದು ತುಂಬಾ ಒಳ್ಳೆಯ ಪ್ರಶ್ನೆ. ಯಾಕಂದ್ರೆ ಈಗ ರೈತರು ಕ್ರಮೇಣವಾಗಿ ಗ್ರಾಫ್ಟಿಂಗ್ ತಂತ್ರವನ್ನ ಚೆನ್ನಾಗಿ ಅನುಸರಿಸಿದ್ದಾರೆ. ಅದಕ್ಕಾಗಿ ಉತ್ತರ ಪ್ರದೇಶ ಸರ್ಕಾರ ಹಣ ಕೊಡ್ತಿದೆ ರೈತರಿಗೆ ಟ್ರೈನಿಂಗ್ ಮಾಡೋಕೆ. ರೈತರು ಸ್ವತಃ ಗ್ರಾಫ್ಟಿಂಗ್ ಮಾಡಿ ಬೆಳೆ ಬೆಳೆಸಲು ಸಾಧ್ಯವಾಗ್ತದೆ. ಇಲ್ಲಿ ರೆಗ್ಯುಲರ್ ಟ್ರೈನಿಂಗ್ ಜೂನ್ರಿಂದ ನವೆಂಬರ್ ತನಕ ನಡೆಯುತ್ತದೆ. 3 ದಿನಗಳ ಟ್ರೈನಿಂಗ್ ಕೂಡ ಇದೆ. ನೀವು ನಿಮ್ಮ ಹೆಸರನ್ನ ನೋಂದಾಯಿಸಬಹುದು. ಈ 3 ದಿನಗಳಲ್ಲಿ ನೀವು ಗ್ರಾಫ್ಟಿಂಗ್ ತಂತ್ರಗಳನ್ನೆಲ್ಲ ಕಲಿಯುತ್ತೀರಿ. ನಿರ್ವಹಣೆ, ಕಾಳಜಿ ಹೇಗೆ, ಹೊಲದಲ್ಲಿ ಹೇಗೆ ನಡೆಯಬೇಕು ಮತ್ತು ಇದರ ಲಾಭಗಳೇನು ಎಂಬುದರ ಬಗ್ಗೆ ವಿವರ ಸಿಗುತ್ತೆ. ಇದರಿಂದಾಗಿ ಅನೇಕ ರೋಗಗಳಿಂದ ಕೂಡ ನೀವು ತಪ್ಪಿಸಿಕೊಳ್ಳಬಹುದು.
ಇದೀಗ ಇಂದು ರೈತರಿಗೆ ಹೇಳಿ ಅವರು ಜೈವಿಕ ಕೃಷಿಗೆ ಹೇಗೆ ಶಿಫ್ಟ್ ಆಗಬೇಕು?
ಯಾವ ಹೊಲದಲ್ಲಿ ನೀವು ಜೈವಿಕ ಕೃಷಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಬೇಕು ಅಂತ ನಿರ್ಧರಿಸಿದ್ದೀರೋ ಆ ಹೊಲದಲ್ಲಿ ಆರಂಭಿಸಿದಾಗ ಮೊದಲ 2-3 ವರ್ಷಗಳನ್ನು ಕನ್ವರ್ಷನ್ ಪೀರಿಯಡ್ ಅಂತ ಕರೀತಾರೆ.
ಹ್ಮ್ ಹ್ಮ್
ಅನ್ಸರ್ಟಿಫೈಡ್ ಜೈವಿಕ ಕೃಷಿಯಲ್ಲಿ ಈ ಆರಂಭದ 2-3 ವರ್ಷಗಳಲ್ಲಿ ಎಲ್ಲ ಜೈವಿಕ ವಿಧಾನಗಳನ್ನು ಅನುಸರಿಸಬೇಕು.
ಸರಿ.
ಉದಾಹರಣೆಗೆ ಕ್ರಾಪ್ ರೊಟೇಷನ್ ಮಾಡಬೇಕು. ಈ ಕ್ರಾಪ್ ರೊಟೇಷನ್ ಅಲ್ಲಿ ಕನಿಷ್ಠ ಒಂದು ಬೇಳೆಕಾಳುನ ಬೆಳೆ ಇರಬೇಕು. ಆಮೇಲೆ ಅದರ ಮೇಲೆ ಎಲ್ಲ ಆರ್ಗ್ಯಾನಿಕ್ ಇನ್ಪುಟ್ಸ್ ಅನ್ನ ನೀವು ಬಳಸಬೇಕಾಗತ್ತೆ. ಈ 3 ವರ್ಷಗಳಲ್ಲಿ ನೀವು ಸರಿಯಾಗಿ ಇದನ್ನು ಬಳಸಿದ್ರೆ ಜೈವಿಕ ಪ್ರಮಾಣೀಕರಣ ಸಂಸ್ಥೆ ಅಂದ್ರೆ ಆರ್ಗ್ಯಾನಿಕ್ ಸರ್ಟಿಫಿಕೇಶನ್ ಬಾಡಿ ನಿಮ್ಮ ಈ ವಿಧಾನ ಪದ್ಧತಿ ಏನಿದೆ ಅದಕ್ಕೆ ಆರ್ಗ್ಯಾನಿಕ್ ಸರ್ಟಿಫಿಕೇಟ್ ಕೊಡುತ್ತೆ.
ನಮ್ಗೊತ್ತಿದೆ ಫಸಲಿಗೆ ಮಣ್ಣು ಎಷ್ಟು ಮುಖ್ಯ ಅಂತ. ನ್ಯೂಟ್ರಿಷನ್ ಜೊತೆಗೆ ಅನೇಕ ರೀತಿಯ ರೋಗಗಳು ಮಣ್ಣಿನಿಂದ ಬಂದುಬಿಡುತ್ತೆ. ಮಣ್ಣಿನ ಜನಿತ ರೋಗಗಳಿಗೆ ಹೇಗೆ ಚಿಕಿತ್ಸೆ ಮಾಡಬೇಕು ಅಥವಾ ಇದರ ನಿವಾರಣೆ ಹೇಗೆ ಮಾಡಬೇಕು?
ಎಲ್ಲರಿಗೂ ತಿಳಿದಿರುವಂತೆ ಮಣ್ಣಿನಲ್ಲಿ ಪ್ರಯೋಜನಕಾರಿ ಮತ್ತು ಹಾನಿಕಾರಕ ಶಿಲೀಂಧ್ರಗಳು ಮತ್ತು ಬ್ಯಾಕ್ಟೀರಿಯಾಗಳು ಇರ್ತವೆ. ನಿರ್ದಿಷ್ಟವಾಗಿ ಹೇಳುವುದಾದರೆ, ತರಕಾರಿಗಳ ವಿಷಯಕ್ಕೆ ಬಂದರೆ ಡ್ಯಾಂಪಿಂಗ್ ಆಫ್, ಬೇರು ಕೊಳೆತ, ಕಾಂಡ ಕೊಳೆತ, ಹಣ್ಣಿನ ಕೊಳೆತ ಅಥವಾ ಇತರ ಬ್ಯಾಕ್ಟೀರಿಯಾದ ಕಾಯಿಲೆಗಳು, ವಿಶೇಷವಾಗಿ ಬ್ಯಾಕ್ಟೀರಿಯಾದ ರೋಗಗಳು ನರ್ಸರಿಗಳಲ್ಲಿ ಕಂಡುಬರುತ್ತವೆ. ಈ ಎಲ್ಲ ಟ್ರೈಕೋಡರ್ಮ ಪ್ರಭೇದಗಳು ಮಣ್ಣಿನಲ್ಲಿ ಪ್ರತ್ಯೇಕವಾಗಿ ವಾಸಿಸ್ತವೆ. ಇದು ಮಣ್ಣಿನಲ್ಲಿ ಕೊಳೆಯುವ ವಸ್ತುಗಳನ್ನು ತಿನ್ನುತ್ತದೆ. ಇದರಿಂದ ಪ್ರಯೋಜನವೇನೆಂದರೆ, ನೀವು ಅದನ್ನು ತರಕಾರಿಗಳಲ್ಲಿ ಬೆಳೆಸಿದರೆ ಅವು ನರ್ಸರಿ ರೋಗಗಳಿಂದ ಪ್ರಭಾವಿತವಾಗಿದ್ದರೂ ಅಥವಾ ನಮ್ಮ ಮುಖ್ಯ ಬೆಳೆಗಳನ್ನು ನೆಡುವಾಗ ಅದನ್ನು ಮಣ್ಣಿನಲ್ಲಿ ಬಳಸಬಹುದು ಅಥವಾ ಬೀಜಗಳಿಗೆ ಉಪಚಾರ ನೀಡಲು ಬಳಸಬಹುದು. ಇದನ್ನು ಮಣ್ಣಿನಲ್ಲಿ ಬಳಸಿ ನಾಟಿ ಮಾಡುವ ಅಥವಾ ಬಿತ್ತನೆ ಮಾಡುವ ಕೆಲವು ದಿನಗಳ ಮೊದಲು ಅದನ್ನು ಮಣ್ಣಿನಲ್ಲಿ ಬೆರೆಸುವುದು ಮುಖ್ಯ. ಬೀಜ ಸಂಸ್ಕರಣೆಯನ್ನು ನಾಟಿ ಅಥವಾ ಬಿತ್ತನೆಯ ಸಮಯದಲ್ಲಿ ಮಾಡಬೇಕು. ಆದಾಗ್ಯೂ ಬೀಜಗಳನ್ನು ಸಂಸ್ಕರಿಸುವಾಗ ಕೆಂಪು ಅಥವಾ ಹಸಿರು ಬಣ್ಣದಿಂದ ಸಂಸ್ಕರಿಸಿದ ಬೀಜಗಳನ್ನು ಅಥವಾ ಯಾವುದೇ ರಾಸಾಯನಿಕ ಏಜೆಂಟ್ನಿಂದ ಸಂಸ್ಕರಿಸಿದ ಬೀಜಗಳನ್ನು ಬಳಸುವುದನ್ನು ತಪ್ಪಿಸುವುದು ಮುಖ್ಯ. ಮಣ್ಣಿನಲ್ಲಿ ಸಾವಯವ ಪದಾರ್ಥ, ಸಿಲಿಕಾ ಅಥವಾ ಯಾವುದೇ ಇತರ ರೂಪದಲ್ಲಿ ಸಾಧ್ಯವಾದಷ್ಟು ಸಾವಯವ ಪದಾರ್ಥಗಳಿವೆ ಎಂದು ಖಚಿತಪಡಿಸಿಕೊಳ್ಳುವುದು ಮತ್ತೊಂದು ಮುನ್ನೆಚ್ಚರಿಕೆಯಾಗಿದೆ. ಇದರಿಂದ ಮಣ್ಣಿನಲ್ಲಿರುವ ಬ್ಯಾಕ್ಟೀರಿಯಾಗಳು ಗುಣಿಸುವುದಿಲ್ಲ. ಈಗ ಟ್ರೈಕೋಡರ್ಮಾ ಜೊತೆಗೆ ಬ್ಯಾಸಿಲಸ್ ಸೆಪ್ಟಿಸಿಲಿಸ್ ಅಥವಾ ಕೀಟಗಳನ್ನು ಕೊಲ್ಲಲು ಜೈವಿಕ ನಿಯಂತ್ರಣಕ್ಕಾಗಿ ಬಳಸುವ ಕೆಲವು ಇತರ ವಿರೋಧಿಗಳನ್ನು ಸಹ ನಾವು ಹೊಂದಿದ್ದೇವೆ. ನಮ್ಮಲ್ಲಿ ಪ್ಯಾಸಿಲೋಮೈಸಸ್, ಬಾಬೇರಿಯಾ, ಲೆಕಸಿನಿಯಂ ಮತ್ತು ಮೆಹಾರ್ಟೇಜಿಯಂ ಇವೆ. ಇವುಗಳು ಮಣ್ಣಿನಲ್ಲಿ ವಾಸಿಸುತ್ತವೆ ಮತ್ತು ಕೀಟಗಳ ವಿರುದ್ಧ, ವಿಶೇಷವಾಗಿ ರಸ ಹೀರುವ ಕೀಟಗಳ ವಿರುದ್ಧ ಹೊರತೆಗೆಯಬಹುದು.
ಸರಿ ಸರ್, ರೈತರ ಪ್ರಶ್ನೆಗಳನ್ನು ತಗೊಳ್ಳೋಣ.
ಸರ್, ನನ್ನ ಪ್ರಶ್ನೆ ಏನಂದ್ರೆ ಸರ್, ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ನೈಸರ್ಗಿಕ ಕೃಷಿಗೆ ಒತ್ತು ನೀಡುತ್ತೆ. ತರಕಾರಿಗಳಲ್ಲಿ ನೈಸರ್ಗಿಕ ಕೃಷಿಯನ್ನು ಹೇಗೆ ಅಭ್ಯಾಸ ಮಾಡಬಹುದು, ಅದರ ಸಾಧ್ಯತೆಗಳೇನು? ಇತ್ತೀಚಿನ ದಿನಗಳಲ್ಲಿ ತರಕಾರಿಗಳಲ್ಲಿ ರಬಿ ಬೆಳೆಗಳ ಜೊತೆಗೆ ಪಾಲಕ್, ಮೆಂತೆ, ಮೂಲಂಗಿ ಮತ್ತು ಬಟಾಣಿಗಳನ್ನು ನೆಡುವಂತಹ ಸಾಧ್ಯತೆಗಳಿವೆ. ಒಂದೇ ಹೊಲದಲ್ಲಿ ಸಣ್ಣ ಪಟ್ಟಿಗಳಲ್ಲಿ ನೆಡುವ ಮೂಲಕ ನೀವು ಇದರ ಲಾಭವನ್ನ ಪಡಿಬಹುದು. ಮಲ್ಚಿಂಗ್ ಸಹ ಗಮನಾರ್ಹ ಪ್ರಯೋಜನಗಳನ್ನ ಕೊಡುತ್ತೆ. ತರಕಾರಿಗಳ ಪ್ರತಿಕ್ರಿಯೆಯನ್ನ ನಾವು ನೋಡಿದ್ರೆ ನಾವು ನೈಸರ್ಗಿಕ ಕೃಷಿಯನ್ನು ಅಳವಡಿಸಿಕೊಳ್ಬಹುದು. ಆದಾಗ್ಯೂ ನೈಸರ್ಗಿಕ ಕೃಷಿ ನಮ್ಮ ಸಾಂಪ್ರದಾಯಿಕ ವಿಧಾನವಾಗಿದೆ ಮತ್ತು ಸರ್ಕಾರ ಇದನ್ನ ಉತ್ತೇಜಿಸುವುದಕ್ಕಾಗಿ ಹಲವಾರು ಯೋಜನೆಗಳನ್ನು ಪ್ರಾರಂಭಿಸಿದೆ. ಉದಾಹರಣೆಗೆ ರಾಷ್ಟ್ರೀಯ ಸಾಂಪ್ರದಾಯಿಕ ಕೃಷಿ ಮಿಷನ್ NMOK. ನೈಸರ್ಗಿಕ ಕೃಷಿಯನ್ನ ಉತ್ತೇಜಿಸುವುದಕ್ಕೆ ರೈತರು ಇವುಗಳನ್ನು ಬಳಸಬಹುದು. ಎರಡನೆಯ ಮತ್ತು ಅತ್ಯಂತ ಪ್ರಯೋಜನಕಾರಿ ಅಂಶ ಅಂತಂದ್ರೆ ಅದು ರಾಸಾಯನಿಕಗಳನ್ನು ಬಳಸೋದಿಲ್ಲ. ಆದ್ರಿಂದ ನಿಮ್ಮ ಹಣ್ಣುಗಳು ಮತ್ತು ತರಕಾರಿಗಳು ರಾಸಾಯನಿಕಗಳಿಂದ ಮುಕ್ತವಾಗಿವೆ ಮತ್ತು ಆರೋಗ್ಯದ ಮೇಲೆ ಪ್ರತಿಕೂಲ ಪರಿಣಾಮ ಬೀರೋದಿಲ್ಲ.
ಕೃಷಿ ಚೌಪಾಲ್ನಲ್ಲಿ ಉತ್ಪಾದನೆಯ ವಿಷಯದ ಕುರಿತು ಮತ್ತೆ ತಿಳಿದುಕೊಳ್ಳೋಣ.
ಮಾರುಕಟ್ಟೆ ಮತ್ತು ರೈತರಿಗಾಗಿ ಪ್ರಸ್ತುತಪಡಿಸುತ್ತಿರುವ ವಿವಿಧ ಯೋಜನೆಗಳ ಬಗ್ಗೆ ನಮಗೆ ತಿಳಿಸ್ತಾರೆ. ಸಂಸ್ಕರಣೆ ಎಷ್ಟು ನಿರ್ಣಾಯಕ, ರೈತರು ಅದನ್ನು ಹೇಗೆ ಅಳವಡಿಸಿಕೊಳ್ಳಬಹುದು ಮತ್ತು ಮೌಲ್ಯವರ್ಧನೆಯನ್ನು ಹೇಗೆ ಸಾಧಿಸಬಹುದು, ಈ ಎಲ್ಲ ಅಂಶಗಳನ್ನು ಈ ವಿಭಾಗದಲ್ಲಿ ಚರ್ಚಿಸಲಾಗುವುದು. ತರಕಾರಿ ವಿಸ್ತರಣೆಯ ಪ್ರಧಾನ ವಿಜ್ಞಾನಿ ಡಾಕ್ಟರ್ ನೀರಜ್ ಸಿಂಗ್ ನಮ್ಮೊಂದಿಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ. ತರಕಾರಿ ಅಭಿವೃದ್ಧಿಯ ಪ್ರಧಾನ ವಿಜ್ಞಾನಿ ಡಾಕ್ಟರ್ ರಾಕೇಶ್ ಕುಮಾರ್ ದುಬೆ ನಿಮ್ಗೆ ಮತ್ತು ಕೊಯ್ಲಿನ ನಂತರದ ನಿರ್ವಹಣೆಯ ಹಿರಿಯ ವಿಜ್ಞಾನಿ ಡಾಕ್ಟರ್ ಸ್ವಾತಿ ಶರ್ಮಾ ಅವರಿಗೆ ಸ್ವಾಗತ. ಸಂಭಾಷಣೆಯನ್ನ ಪ್ರಾರಂಭಿಸೋಣ ಮತ್ತು ಮೊದಲನೇದಾಗಿ ಡಾಕ್ಟರ್ ಸಿಂಗ್, ಯಾವ ರೀತಿಯ ಯೋಜನೆಗಳನ್ನ ನಡೆಸಲಾಗ್ತಿದೆ, ನಮ್ಮ ರೈತರು ಸಾಧ್ಯವಾದಷ್ಟು ತರಕಾರಿ ಕೃಷಿಯನ್ನು ಅಳವಡಿಸಿಕೊಳ್ಳೋದಕ್ಕೆ ಪ್ರೋತ್ಸಾಹಿಸಲು ಸರ್ಕಾರವು ಯಾವ ಪ್ರಯತ್ನಗಳನ್ನ ಮಾಡುತ್ತಿದೆ ಅಂತ ತಿಳಿಸ್ತೀರಾ?
ನಮ್ಮ ಸಂಸ್ಥೆಯು ಪ್ರಸ್ತುತ ನಡೆಸುತ್ತಿರುವ ಪ್ರಮುಖ ಯೋಜನೆಗಳಲ್ಲಿ ಮೊದಲನೆಯದು ಫಾರ್ಮರ್ ಫಸ್ಟ್ ಯೋಜನೆ. ಈ ಯೋಜನೆಯು ಕಳೆದ ಒಂದು ದಶಕದಿಂದ ವಾರಣಾಸಿ ಮತ್ತು ಮಿರ್ಜಾಪುರದ ವಿವಿಧ ಗ್ರಾಮಗಳಲ್ಲಿ ನಡೆಯುತ್ತಾ ಇದೆ.
ಸರಿ.
ಈ ಯೋಜನೆಯ ವಿಶೇಷ ಲಕ್ಷಣವೆಂದರೆ ಇದು ರೈತರ ಭಾಗವಹಿಸುವಿಕೆ ಮತ್ತು ರೈತರ ನಾವೀನ್ಯತೆಯನ್ನ ಗಣನೆಗೆ ತೆಗೆದುಕೊಳ್ಳುತ್ತದೆ. ಅವರ ಲಭ್ಯವಿರುವ ಸಂಪನ್ಮೂಲಗಳನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಸಂಸ್ಥೆ ಅಭಿವೃದ್ಧಿಪಡಿಸಿದ ಎಲ್ಲ ತಂತ್ರಜ್ಞಾನಗಳನ್ನು ನಾವು ಅವರಿಗೆ ಒದಗಿಸುತ್ತೇವೆ. ಇದು ವಿವಿಧ ಬೆಳೆಗಳಲ್ಲಿ ಸುಮಾರು 15ರಿಂದ 30% ಇಳುವರಿ ಹೆಚ್ಚಳಕ್ಕೆ ಕಾರಣವಾಗಿದೆ. ನಮ್ಮ ಕಾರ್ಯಕ್ರಮಗಳನ್ನು 3 ರಾಜ್ಯದಲ್ಲಿ ನಡೆಸುತ್ತಿದೆ: ಉತ್ತರ ಪ್ರದೇಶ, ಬಿಹಾರ, ಪಶ್ಚಿಮ ಬಂಗಾಳ. ಪರಿಶಿಷ್ಟ ಜಾತಿಗಳಿಂದ ನಮ್ಮ ರೈತ ಬಾಂಧವರು ಮತ್ತು ಪ್ರಮುಖ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ.
ರಾಕೇಶ್ ಅವರೇ, ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮಲ್ಲಿ ಒಂದು ಪ್ರಶ್ನೆ ಇದೆ. ಈಶಾನ್ಯ ರಾಜ್ಯಗಳು ಬ್ಲೆಸ್ಡ್ ಆಗಿವೆ. ನೈಸರ್ಗಿಕ ಕೃಷಿ, ಸಾವಯವ ಕೃಷಿ ಅಲ್ಲಿ ರೂಢಿಯಲ್ಲಿವೆ ಅಂತ ನಾನು ಹೇಳ್ತೀನಿ. ತರಕಾರಿ ಉತ್ಪಾದನೆಗೆ ಅಲ್ಲಿ ಸಾಕಷ್ಟು ಅವಕಾಶ ಇದೆ ಅಂತ ಹೇಳಲಾಗುತ್ತೆ.
ಧನ್ಯವಾದಗಳು. ಈ ಈಶಾನ್ಯ ರಾಜ್ಯಗಳು, ವಿಶೇಷವಾಗಿ ನಮ್ಮದು ಅಸ್ಸಾಮನ್ನು ಸೇರಿಸಿದರೆ ಈ ಸೆವೆನ್ ಸಿಸ್ಟರ್ಸ್ನಲ್ಲಿ 8 ರಾಜ್ಯಗಳನ್ನು ಒಳಗೊಂಡಿದೆ. ಒಂದು ರೀತಿಯಲ್ಲಿ ಅವು ವಿಶೇಷವಾಗಿ ತೋಟಗಾರಿಕಾ ಬೆಳೆಗಳ ನಿಧಿ. ಈ ಎಲ್ಲ ರಾಜ್ಯಗಳಲ್ಲಿ ಸಿಕ್ಕಮನ್ನು ನೋಡಿದರೆ ಅದನ್ನು ಅಧಿಕೃತವಾಗಿ ಸಾವಯವ ರಾಜ್ಯ ಅಂತ ಘೋಷಿಸಲಾಗಿದೆ. ಇದಲ್ಲದೆ ಈಗ ಈ ರಾಷ್ಟ್ರೀಯ ಸರಾಸರಿಗೆ ಹೋಲಿಸಿದರೆ ರಸಗೊಬ್ಬರ ಮತ್ತು ಕೀಟನಾಶಕ ಅನ್ವಯವನ್ನು ನೋಡಿದ್ರೆ ಆ ರಾಜ್ಯಗಳಲ್ಲಿ ಕೀಟನಾಶಕಗಳ ಬಳಕೆ ಖಂಡಿತವಾಗಿಯೂ ಕಡಿಮೆ ಇದೆ ಅಂತ ನನಗನ್ಸುತ್ತೆ. ನಮ್ಮ ರಾಷ್ಟ್ರೀಯ ಸರಾಸರಿ ಉತ್ಪಾದಕತೆ ಹೆಕ್ಟೇರ್ಗೆ ಸುಮಾರು 18.5 ಟನ್ಗಳಷ್ಟಿದೆ. ಆ ರಾಜ್ಯಗಳಲ್ಲಿ ಅಂದರೆ ಈಶಾನ್ಯದಲ್ಲಿ ಇಳುವರಿ 5ರಿಂದ 6 ಟನ್ನುಗಳ ನಡುವೆ, ಗರಿಷ್ಠ 8 ಟನ್ನುಗಳ ನಡುವೆ ಇರುತ್ತೆ. ಅದಕ್ಕೆ ಕಾರಣ ಅಂತಂದ್ರೆ ಅವರು ತಮ್ಮದೇ ಆದ ಬೀಜಗಳನ್ನ ಪದೇ ಪದೇ ಬಳಸ್ತಾರೆ.
ಈಗ ನಾನು ಡಾಕ್ಟರ್ ಸ್ವಾತಿ ನಿಮ್ಮಲ್ಲೇ ಕೇಳಲು ಬಯಸ್ತೀನಿ. ಪೋಸ್ಟ್ ಹಾರ್ವೆಸ್ಟ್ ಮ್ಯಾನೇಜ್ಮೆಂಟ್ ಅಂದರೆ ಕೊಯ್ಯುವುದು ಮತ್ತು ಕಟ್ ಮಾಡಿದ ನಂತರ ಇರುವ ವೇಸ್ಟೇಜ್ ಬಹಳ ಹೆಚ್ಚು. 20ರಿಂದ 25% ವೇಸ್ಟ್ ಆಗುತ್ತೆ. ಇದನ್ನು ಹೇಗೆ ತಡೆಯಬಹುದು? ಇಂದು ಕೊಯ್ಲಿನ ನಂತರ ನಷ್ಟಗಳು ವಿಶೇಷವಾಗಿ ಹಣ್ಣುಗಳು ಮತ್ತು ತರಕಾರಿಗಳಲ್ಲಿ ದೇಶದಲ್ಲಿ ಮಾತ್ರವಲ್ಲದೆ ಜಾಗತಿಕವಾಗಿಯೂ ಗಮನಾರ್ಹ ಕಳವಳಕಾರಿಯಾಗಿ ಉಳಿದಿದೆ. ವಿಶ್ವಸಂಸ್ಥೆಯ ಸುಸ್ಥಿರ ಅಭಿವೃದ್ಧಿ ಗುರಿಯು ಕೊಯ್ಲಿನ ನಂತರದ ನಷ್ಟವನ್ನು ಕನಿಷ್ಠ ಅರ್ಧದಷ್ಟು ಕಡಿಮೆ ಮಾಡುವುದು, ಅಂದರೆ 2030ರ ವೇಳೆಗೆ ನಾವು ಅವುಗಳನ್ನು ಕನಿಷ್ಠ 50% ಕಡಿಮೆ ಮಾಡಲು ಸಾಧ್ಯವಾಗುತ್ತೆ. ನೀವು ಹೆಚ್ಚಿದ ಇಳುವರಿಯನ್ನು ಹೇಳಿದ್ದೀರಿ, ಆದರೆ ನಾವು ಅವುಗಳನ್ನು ರಕ್ಷಿಸಲು ಸಾಧ್ಯ ಇಲ್ಲ. ರೈತನ ಕಠಿಣ ಪರಿಶ್ರಮ ವ್ಯರ್ಥವಾಗುತ್ತೆ. ಇದಕ್ಕೆ ಒಂದು ಕಾರಣ ಅಂದ್ರೆ ತರಕಾರಿಗಳು ಮತ್ತು ಹಣ್ಣುಗಳನ್ನು ಕಿತ್ತು ಮರದಿಂದ ಬೇರ್ಪಡಿಸಿದಾಗ, ಸಸ್ಯದಿಂದ ಬೇರ್ಪಡಿಸಿದಾಗ ಮಾತ್ರ ಅವು ಜೀವಂತವಾಗಿರ್ತವೆ. ಅವು ತೇವಾಂಶವನ್ನ ವೇಗವಾಗಿ ಕಳೆದುಕೊಳ್ಳೋದ್ರಿಂದ ಅವು ಹೆಚ್ಚು ಹಾಳಾಗ್ತವೆ. ಅವುಗಳ ವಿನ್ಯಾಸ ಮೃದುವಾಗಿರುತ್ತೆ ಮತ್ತು ರೋಗದ ವಿರುದ್ಧ ಹೋರಾಡುವ ಅವುಗಳ ಸಾಮರ್ಥ್ಯವು ಕಡಿಮೆ ಆಗುತ್ತೆ. ಸರಿ, ರೈತರ ಜೊತೆ ಮಾತನಾಡೋಣ, ಅವರ ಪ್ರಶ್ನೆಗಳನ್ನು ಕೇಳೋಣ.
ತರಕಾರಿ ಕ್ಷೇತ್ರದಲ್ಲಿ ಯಾವ್ಯಾವ ಅವಕಾಶಗಳಿವೆ?
ನೀವು ಈ ಸಂಸ್ಥೆಯಲ್ಲಿದ್ದೀರಿ. ಪ್ರವೇಶ ದ್ವಾರದಲ್ಲಿಯೇ ಕೃಷಿ ತಂತ್ರಜ್ಞಾನ ಮಾಹಿತಿ ಕೇಂದ್ರ ಎಂಬ ಕೇಂದ್ರವಿದೆ. ಇದು ರೈತರಿಗೆ ಒಂದೇ ಸೂರಿನಡಿ ಎಲ್ಲ ಮಾಹಿತಿಗಳನ್ನು ಒದಗಿಸುತ್ತದೆ. ನಮ್ಮಲ್ಲಿ ABI ಕೃಷಿ ವ್ಯವಹಾರ ಇನ್ಕ್ಯುಬೇಷನ್ ಘಟಕ ಕೂಡ ಇದೆ. ಇದನ್ನ ABI ಎಂದು ಕರೆಯಲಾಗ್ತದೆ. ನೀವು ಅದರಲ್ಲಿ ನೋಂದಾಯಿಸಿಕೊಳ್ಳಬೇಕು. ನಾವು ಉದ್ಯಮಶೀಲತೆಯ ಬಗ್ಗೆ ಮಾತನಾಡುವಾಗ ಇದರಲ್ಲಿ ಹಲವು ಅಂಶಗಳಿವೆ.
ನನ್ನ ಮುಂದಿನ ಪ್ರಶ್ನೆ ಡಾಕ್ಟರ್ ರಾಕೇಶ್ ಸರ್, ನಿಮ್ಗೆ ಕಡಿಮೆ ಕೃಷಿ ಮಾಡಿದ ತರಕಾರಿಗಳ ಬಗ್ಗೆ. ದಯವಿಟ್ಟು ಅವು ಯಾವುವು ಮತ್ತು ಅವುಗಳ ಪ್ರಯೋಜನಗಳನ್ನ ವಿವರಿಸ್ತೀರಾ?
ಈಗ ಕಡಿಮೆ ಶೋಷಣೆಗೆ ಒಳಗಾದಂತಹ ತರಕಾರಿಗಳನ್ನು ನಾವು ಅರ್ಥ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಪಟ್ವಿ ಅಂತಾದ್ರೆ ಅವು ಪೋಷಕಾಂಶಗಳು ಮತ್ತೆ ಹವಾಮಾನ ಸ್ಥಿತಿಸ್ಥಾಪಕತ್ವವನ್ನು ಹೊಂದಿವೆ. ಆದರೆ ಅವು ವಾಣಿಜ್ಯ ಪ್ರಮಾಣವನ್ನು ತಲುಪಿಲ್ಲ ಮತ್ತು ಅವು ವಾಣಿಜ್ಯ ವೇದಿಕೆಗಳನ್ನು ಕೂಡ ತಲುಪಿಲ್ಲ. ಹಾಗಾಗಿ ಇವತ್ತು ನಮ್ಮಲ್ಲಿ ಏಕ ಬೆಳೆ ಅಥವಾ ಏಕ ಸಂಸ್ಕೃತಿ ಅನ್ನೋದಿದೆ. ನಾವು ನಿರ್ದಿಷ್ಟ ತರಕಾರಿಗಳು ಅಥವಾ ಬೆಳೆಗಳ ಮೇಲೆ ಕೇಂದ್ರೀಕರಿಸಿದರೆ ತಮ್ಮ ಅಸ್ತಿತ್ವದಲ್ಲಿರುವ ಬೆಳೆಗಳ ಜೊತೆಗೆ ಈ ಬೆಳೆಗಳನ್ನು ಕೂಡ ಬೆಳೆಯೋದಕ್ಕೆ ಖಂಡಿತ ಸಾಧ್ಯವಾಗುತ್ತೆ.
ಸಣ್ಣ ರೈತರಲ್ಲಿ ಹೆಚ್ಚಿನ ಬಂಡವಾಳ ಇರೋದಿಲ್ಲ. ಅವರಿಗೆ ಯಾವುದೇ ಸಸ್ಯಗಳನ್ನ ನೆಡೋಕೆ ಸಾಧ್ಯ ಆಗಲ್ಲ. ಅವರಿಗೆ ಯಾವುದೇ ಯಂತ್ರೋಪಕರಣಗಳನ್ನ ಸ್ಥಾಪಿಸುವ ಸಾಮರ್ಥ್ಯ ಇರಲ್ಲ. ಆರ್ಥಿಕವಾಗಿ ಹೇಳೋದಾದ್ರೆ ಅವರು ತಮ್ಮ ತರಕಾರಿಗಳು ಮತ್ತು ಹಣ್ಣುಗಳನ್ನು ಹೇಗೆ ಸಂಸ್ಕರಿಸಬಹುದು? IFPO ಮೂಲಕ ಬಹಳ ರೈತರು ಸೇರಿಕೊಂಡು ಅದಕ್ಕೆ ಬ್ರ್ಯಾಂಡಿಂಗ್ ಮಾಡಬಹುದು. ಉದಾಹರಣೆಗೆ ಡಿಹೈಡ್ರೇಟೆಡ್ ವೆಜಿಟೇಬಲ್ಸ್ ಮೊದಲು ಮನೆಗಳಲ್ಲಿ ತರಕಾರಿಗಳನ್ನು ಒಣಗಿಸಿ ಮಾಡುತ್ತಿದ್ದುದಾಗಿತ್ತು. ಸೋಲಾರ್ ಎನರ್ಜಿ ಉಪಯೋಗಿಸಿದಾಗ ಅದು ಒಂದು ಫಿಕ್ಸ್ಡ್ ಟೈಮ್ನಲ್ಲಿ ಮಾತ್ರ ಸಾಧ್ಯವಾಗುತ್ತೆ. ಆದ್ರೆ ನೀವೊಂದು ಸ್ಮಾಲ್ ಎಕ್ವಿಪ್ಮೆಂಟ್ ಕ್ಯಾಬಿನೆಟ್ ಡ್ರೈಯರ್ ತೆಗೆದುಕೊಂಡ್ರೆ ಅದನ್ನು ಸುಲಭವಾಗಿ ಆಪರೇಟ್ ಮಾಡಬಹುದು. ಲೋ ಕಾಸ್ಟ್, ಕಡಿಮೆ ದರದಲ್ಲಿ ಕನಿಷ್ಠ 6 ತಿಂಗಳ ಕಾಲ ಸುಲಭವಾಗಿ ಸ್ಟೋರ್ ಮಾಡಬಹುದಾದ ಡ್ರೈಡ್ ಪ್ರಾಡಕ್ಟ್ಸ್ ತಯಾರಿಸಬಹುದು. ಇದಕ್ಕಾಗಿ ಸರ್ಕಾರ ಕೂಡ ಒಂದು ಬಹಳ ಉತ್ತಮ ಸ್ಕೀಮ್ ಕೊಟ್ಟಿದೆ, ಪ್ರಧಾನಮಂತ್ರಿ ಸೂಕ್ಷ್ಮ ಖಾದ್ಯ ಸಂಸ್ಕರಣಾ ಯೋಜನೆ. ಈ ಯೋಜನೆ ಅಡಿಯಲ್ಲಿ ಯಾವ ರೈತ ಬಾಂಧವರು ಸಣ್ಣ ಮಟ್ಟದಲ್ಲಿ ಉದ್ಯಮ ಪ್ರಾರಂಭಿಸಿದ್ರೆ ಅವರಿಗೆ ಗರಿಷ್ಠ 35% ಸಬ್ಸಿಡಿ ಅಥವಾ 10 ಲಕ್ಷ ರೂಪಾಯಿ ಸಹಾಯ ಸರ್ಕಾರ ಕೊಡುತ್ತೆ. ಅಂದ್ರೆ ನೀವು ಉದ್ಯಮ ಪ್ರಾರಂಭಿಸಬಹುದು ಅಥವಾ ನೀವಿದನ್ನ ಮನೆಯಲ್ಲೇ ಕೂಡ ಮಾಡಬಹುದು.
ಹಾ ಹಾ
ಸರಿ, ರೈತರ ಜೊತೆ ಮಾತನಾಡೋಣ. ಇನ್ಯಾರಿಗಾದ್ರೂ ಪ್ರಶ್ನೆ ಇದೆಯಾ? ಯಾವುದೇ ರೈತರಿಗೆ ಸೀಡ್ಸ್ ಬೇಕಾದ್ರೆ ಅವರು ಮನೆಯಲ್ಲೇ ಕುಳಿತು ಹೇಗೆ ಇಂತಹ ಸೀಡ್ಸ್ ಅನ್ನ ಪಡಿಬಹುದು?
ಖಂಡಿತವಾಗಿ ಇದು ನಮ್ಗೆಲ್ರಿಗೂ ಗೊತ್ತೇ ಇದೆ. ಇದು ಡಿಜಿಟಲ್ ಎರಾ.
ಡಿಜಿಟಲ್ ಪ್ಲಾಟ್ಫಾರ್ಮ್ಸ್ ಬಹಳ ಮುಂದಿದೆ.
ಹ್ಮ್.
ಸಂಸ್ಥೆಯ ವೆಬ್ಸೈಟ್ ಇದೆ, ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಲಿಂಕ್ಡ್ಇನ್ ಇದೆ, ಮತ್ತೆ ಟ್ವಿಟರ್ ಕೂಡ ಇದೆ. ಈಗ ರೈತರು ನಮ್ಮ ಡೈರೆಕ್ಟರ್ ಸಾಹೇಬರಿಗೆ ಒಂದು ಇಮೇಲ್ ಕಳಿಸಿದ್ರೆ ಸಾಕು, ಅವರು ಸೀಡ್ಸ್ ರಿಕ್ವೆಸ್ಟ್ ಮಾಡಬಹುದು.
ಇವೆಲ್ಲ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇತ್ಯಾದಿಯಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತಲ್ವಾ?
ಎಲ್ಲವೂ ಅವರಿಗೆ ಸಿಗುತ್ತೆ. ಜೊತೆಗೆ ಮನಿ ಆರ್ಡರ್ ಮೂಲಕ ಅಥವಾ ಬ್ಯಾಂಕ್ ಟ್ರಾನ್ಸ್ಫರ್ ಮೂಲಕ ಪೇಮೆಂಟ್ ಮಾಡಿದ್ರೆ ಇಲ್ಲಿ ಹೈ ಕ್ವಾಲಿಟಿ ಎಲ್ಲ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ ಸೀಡ್ಸ್ ಅವರಿಗೆ ಮನೆಯವರೆಗೆ ತಲುಪುತ್ತೆ.
ಹ್ಮ್. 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 ಹಸಿಮೆಣಸಿನ ಪೌಡರ್ ಕೂಡ ಇಂಡಿಯನ್ ವೆಜಿಟೇಬಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಮೂಲಕ ಅಭಿವೃದ್ಧಿಪಡಿಸಲಾಗಿದೆ. ಅದರಲ್ಲಿ ಖಾರ ಮತ್ತು ಹಸಿರು ಕಲರ್ ಹಾಗೇ ಉಳಿಯುತ್ತೆ. ಈ ಮೂರು ಮಾರ್ಗೋಪಾಯಗಳಲ್ಲಿ ನಾವು ಸುಲಭವಾಗಿ ಸಂಸ್ಕರಣೆ ಮಾಡಿ ಈ ಬೆಳೆಗಳನ್ನು ಸ್ಟೋರ್ ಮಾಡಬಹುದು.
ದೇಶದಲ್ಲಿ ನಾವು ಟೆಕ್ನಾಲಜಿಯನ್ನ ರೈತರಿಗೆ ನೀಡುತ್ತಿದ್ದೇವೆ. ಇದರಿಂದ ಯಾವ ಅಧಿಕ ಲಾಭ ಆಗ್ತಿದೆ, ಅದು ಬಹಳ ಮುಖ್ಯವಾಗಿದೆ.
ಹ್ಮ್ ಹ್ಮ್. ಅಂದ್ರೆ ಒಂದು two-way channel communication channel ಆಗ್ಬೇಕು, ಆಗ ಗೊತ್ತಾಗುತ್ತೆ.
ಆದರೆ ಆಕಾಶವಾಣಿ ಕಿಸಾನ್ ಜೊತೆಗೆ ಸದಾ ಸಂಪರ್ಕದಲ್ಲಿರಿ. ಮುಂದಿನ ಚೌಪಾಲ್ನಲ್ಲಿ ನಿಮ್ಮನ್ನ ಭೇಟಿಯಾಗ್ತೀನಿ. ಆಯೋಜನೆ ಆಗತ್ತೆ ರೈತರ ಚೌಪಾಲ್. ಅಲ್ಲಿ ಇರ್ತಾರೆ ತಜ್ಞರು ಮತ್ತು ಅಲ್ಲಿ ನಡೆಯುತ್ತೆ ನೇರ ಸಂಭಾಷಣೆ.
ನಮಸ್ಕಾರ.
ಇದುವರೆಗೆ ಆಧುನಿಕ ಕೃಷಿ ಚಾವಡಿ, ವಿಜ್ಞಾನಿಗಳಿಂದ ಕೃಷಿಕರವರೆಗೆ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ. ಪ್ರಾಯೋಜಕರು ಕೃಷಿ ಮತ್ತು ರೈತರ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.